ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಬೇಗೂರು ಸರ್ಕಾರಿ ಪ್ರೌಢಶಾಲೆಯ ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಐದನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಂದ ವಿದ್ಯೆ ಕಲಿಸಿದ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮ ಹಾಗೂ ವಿದ್ಯಾರ್ಥಿಗಳ ಸಮಾಗಮ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಏರ್ಪಡಿಸಲಾಗಿತ್ತು.
ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಬೇಗೂರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎರಡ್ ಸಾವಿರದ ನಾಲ್ಕು ಐದನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಂದ ವಿದ್ಯೆ ಕಲಿಸಿದ ಗುರುಗಳನ್ನ ಒಟ್ಟಾಗಿ ಸೇರಿಸಿ ಅಭಿನಂದಿಸಿ ಗುರುವಂದನಾ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ಒಟ್ಟು ಎಂಬತ್ತೆರಡು ವಿದ್ಯಾರ್ಥಿಗಳು ಎರಡ್ ಸಾವಿರದ ನಾಲ್ಕು ಐದನೇ ಸಾಲಿನಲ್ಲಿ ವಿದ್ಯಾಭ್ಯಾಸ ಮಾಡಿ ಎಲ್ಲರೂ ತಮ್ಮ ತಮ್ಮ ಜೀವನವನ್ನ ರೂಪಿಸಿಕೊಂಡಿದ್ದಾರೆ. ಆದರೆ ವಿದ್ಯೆ ಕಲಿಸಿದ ಗುರುಗಳನ್ನ ಸ್ಮರಿಸಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸುವ ಮಹತ್ತರ ಕಾರ್ಯ ಮಾಡಿದ್ದಾರೆ.
ವಿದ್ಯಾರ್ಥಿಗಳೇ, ಗುರು ಬ್ರಹ್ಮ ಗುರು ವಿಷ್ಣು ಗುರು ಪರಮೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇಲ್ಲಿ ಒಂದು ಕಾರ್ಯಕ್ರಮ ಪ್ರಾರ್ಥನೆ ಮುಖಾಂತರ ಚಾಲನೆ ನಂತರ ಎಲ್ಲ ಕಡೆ ತಲೆ ಎತ್ತಿ ನಿಲ್ಲುವವನು ದೊಡ್ಡವನಲ್ಲ.
ಇನ್ನು ದೀಪ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮ ಪ್ರಾರಂಭಿಸಿ ಕೇಕ್ ಕತ್ತರಿಸುವ ಮೂಲಕ ಎಲ್ಲಾ ಶಿಕ್ಷಕರನ್ನ ಸ್ವಾಗತಿಸಿದ ವಿದ್ಯಾರ್ಥಿಗಳು ತಮ್ಮ ತಮ್ಮ ಜೀವನ ಕುರಿತು ಸಮಾಗಮ ಮಾಡಿಕೊಂಡಿದ್ದಾರೆ. ನಂತರ ಎಲ್ಲಾ ವಿದ್ಯಾರ್ಥಿಗಳು ಹಾಡಿನ ಮೂಲಕ ಗುರುಗಳಿಗೆ ಶಿರಬಾಗಿ ವಂದಿಸಿ ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ. ಹಾಗೂ ಶಿಕ್ಷಕರು ವಿದ್ಯಾರ್ಥಿಗಳು ಒಟ್ಟಾಗಿ ಸೇರಿ ನೃತ್ಯದ ಕಡೆ ಹೆಜ್ಜೆ ಹಾಕಿ ಸಂತಸವನ್ನ ಹಂಚಿಕೊಂಡಿದ್ದಾರೆ. ನಂತರ ವಿದ್ಯಾರ್ಥಿನಿಯರು ಕೋಲು ಕೋಲಣ್ಣ ಕೋಲೆ ಎಂಬ ಹಾಡಿನ ಮೂಲಕ ಕೋಲಾಟ ನೃತ್ಯ ಮಾಡಿ ಎಲ್ಲರ ಗಮನ ಸೆಳೆದಿದ್ದಾರೆ.
ಬಳಿಕ ಎಲ್ಲ ಶಿಕ್ಷಕರಿಗೆ ಗಿಡ ನೀಡುವ ಮುಖಾಂತರ ಶಾಲು ಹಾರ, ಮೈಸೂರು ಪೇಟ ತೊಡಿಸಿ ಹಣ್ಣಿನ ಬುಟ್ಟಿಯೊಂದಿಗೆ ಗೌರವಿಸಿ ಸನ್ಮಾನಿಸಿ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಸನ್ಮಾನವನ್ನು ಸ್ವೀಕರಿಸುತ್ತಿರುವಂತಹ ಲಕ್ಷ್ಮೀದೇವಿ ಮೇಡಮ್ ಹಾಗೂ ಲಕ್ಷ್ಮೀದೇವಿ ಮೇಡಮ್ ಹಾಗೂ ಅವರಲ್ಲೇ ತೋರಿಸ್ಕೊಂತಾ ಇದ್ರು ನಮ್ಗೆ ರಸ ದೌತಣ ಜೋರ ಚಪ್ಪಾಳೆ ಮೂಲಕ ಸನ್ಮಾನ ಮಾಡೋಣ. ಕಣ್ಣಲ್ಲಿ ಸ್ವಲ್ಪ ಕಣ್ಣೀರು ಸಹ ಬರ್ತಾ ಒಂದು ಸನ್ಮಾನ ಕಾರ್ಯಕ್ರಮ ಈ ಒಂದು
ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರಾದ ಚಂದ್ರಕಲಾ, ಶಿಕ್ಷಕರಾದ ಸೀಮಂತನಿ, ಭಾರತಿ, ಸವಿತಾ ದೇಶಮುಖ್, ರಮಾದೇವಿ, ಲಕ್ಷ್ಮಿ, ರಾಮಪ್ಪ, ವೆಂಕಟೇಶ್, ನಾರಾಯಣಸ್ವಾಮಿ, ಶಿವಾನಂದ ಹರಕೋಣೆ, ದಿನೇಶ್, ಲಲಿತಾ, ರಾಜಶೇಖರ್, ಮಹೇಶ್ ಸೇರಿದಂತೆ ಎರಡ್ ಸಾವಿರದ ನಾಲ್ಕು ಐದನೇ ಸಾಲಿನ ಐವತ್ತೈದಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹಾಜರಿದ್ದರು.
ಒಂದು ಬಿಸ್ನೆಸ್ ಇದೆ. ನಮ್ಮ ಮಿಸ್ಸಸ್ ಹೆಸರು ಶುಭ, ನಮ್ಗೆ ಇಬ್ಬರು ಹೆಣ್ಮಕ್ಳು. ಚೌಡಪ್ಪನಹಳ್ಳಿ ಆವನಹಳ್ಳಿಯಲ್ಲಿ ನಮ್ಮದೇ ಒಂದು ಪ್ಲೇವುಡ್ ಶಾಪು ಮತ್ತು ಹಾರ್ಡ್ವೇರ್ ಅಂಗಡಿ ಮತ್ತು ಸ್ಟೀಲು, ಸಿಮೆಂಟು ಎಲ್ಲ.
ಆ ದೀಪದ ಜ್ಯೋತಿ ನಮ್ಮೆಲ್ಲ ವಿದ್ಯಾರ್ಥಿಗಳ ಬಾಳ ಬೆಳಕಲ್ಲಿ ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕಿನ ಕಡೆಗೆ ಕರೆದೊಯ್ಯುವ ಒಂದು ದೋಣಿ ಅಂತಾನೆ ಹೇಳ್ಬೋದು ಈ ಜ್ಯೋತಿ. ಆ ಜ್ಯೋತಿ ಇಲ್ಲದಿದ್ದರೆ ಈ ಒಂದು ಕಾರ್ಯಕ್ರಮ ಇಲ್ಲ. ಆ ಜ್ಯೋತಿ ಅಂದ್ರೆ ಈ ನಮ್ಮ ಶಿಕ್ಷಕರು.
ಮಮತಾ, ಹಾಂ, ಓಕೆ ಮೇಡಮ್. ಎಷ್ಟು ಬೆಲೆ?
ಇಂದ ಬಂದಿದ್ದೀನಿ. ಹುಟ್ಟಿರೋದು ಕೆಂಪೋಟೆ ಕ್ರಾಸು. ನನಗಿರೋದು ಇಬ್ಬರು ಮಕ್ಕಳು. ಒಬ್ರು ಪಿ ಯು ಸಿ ಓದ್ತಾ ಇದ್ದಾರೆ, ಇನ್ನೊಬ್ರು ನೈನ್ತು.
ಚಿಕ್ಕಜಲ್ಲಿಂದ ಬಂದಿದ್ದೀನಿ ನಾನು. ಆ, ಒಂದನೇದಾಗಿ ನಾನು ಆ, ಗ್ರಾಮ ಪಂಚಾಯತಿಯಲ್ಲಿ ವರ್ಕ್ ಮಾಡ್ತಿದ್ದೀನಿ, ಬಿಲ್ ಕಲೆಕ್ಟರ್, ಟ್ಯಾಕ್ಸ್ ಕಲೆಕ್ಟರ್ ಆಗಿ. ಆ, ಎಲ್ಲರಿಗೂ ಗೊತ್ತಿರೋ ಚಿರಪರಿಚಿತ ಮಕ್ಕಳು. ನನಗೆ ಇಬ್ಬರು ಮಕ್ಕಳಿದ್ದಾರೆ. ಮತ್ತೆ ನಮ್ಮ ಮಿಸಸ್. ಬೇಗೂರಿಂದ ಬಂದಿದ್ದೀನಿ. ನನಗೆ ಇಬ್ಬರು ಮಕ್ಕಳು. ನಾನು ಕಾಂಟ್ರಾಕ್ಟ್ ಬೇಸಿಕಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಮಕ್ಕಳಿಬ್ರು. ನಾನು ನಾಗರಬಾವಿಯಲ್ಲಿದ್ದೀನಿ, ಬೆಂಗಳೂರಲ್ಲಿ. ಹಸ್ಬೆಂಡ್ ಬಂದು ಬಿಸ್ನೆಸ್ಸು, ನಾನು ಅವ್ರಿಗೆ ಹೆಲ್ಪ್ ಮಾಡ್ತಿದ್ದೀನಿ.
ವಾಯ್ಸ್ ಬರ್ಬೇಕಣ್ಣ, ಇನ್ನ ಬೇಯಿಸ್ಕೊಡೋಣ.
ಭಾರತಿ ಮೇಡಮ್ಗೆ, ಮಹೇಶ್ ಸರ್ಗೆ, ಶಿವಾನಂದ್ ಸರ್ಗೆ, ದಿನೇಶ್ ಸರ್ಗೆ, ಚಂದ್ರಕಲಾ ಮೇಡಮ್ಗೆ, ಲಕ್ಷ್ಮೀ ಸರ್ಗೆ, ವೆಂಕಟೇಶ್ ಸರ್ಗೆ, ನಾರಾಯಣ ಸ್ವಾಮಿ ಸರ್ಗೆ, ರಾಮಪ್ಪ ಸರ್ಗೆ, ಸವಿತಾ ಮೇಡಮ್ಗೆ, ಸೀಮಂತಿನಿ ಮೇಡಮ್ಗೆ.
ಜೈ ಬೋಲೋ ಭಾರತ್ ಮಾತಾ ಕಿ.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.